Top 10 funny videos.
Sir ನಮಸ್ಕಾರ, ನಾವು ಆಟೋದ ಮೇಲೆ ಆಟ ಹೋದ್ರೆ ನಮ್ ಶಾ ಅನ್ನೋ ಬ್ಯಾಂಕಿಂದ ಫೋನ್ ಮಾಡ್ತಾ ಇದೀವಿ.
ಹಾ, ಹೇಳಿ.
ಸರ್, ನಿಮ್ಗೊಂದು ಕ್ರೆಡಿಟ್ ಕಾರ್ಡ್ ಆಫರ್ ಆಗಿದೆ.
ಕ್ರೆಡಿಟ್ ಕಾರ್ಡ್ ಹಂಗಂದ್ರೆ ಏನು?
ಸರ್, ನೀವು ಕ್ರೆಡಿಟ್ ಕಾರ್ಡ್ ಇಂದ ಏನ್ ಬೇಕಾದ್ರೆ ತಗೊಬೋದು, ನೀವು ಕಾಸು ಕೊಡಂಗಿರಲ್ಲ.
ಏನ್ ಬೇಕಾದ್ರೆ ತಗೊಂಡ್ ಕಾಸು ಕೊಡಂಗಿಲ್ವಾ?
ಅಂದ್ರೆ ಒಂದ್ 28 ದಿವಸವರೆಗೂ ಟೈಮ್ ಇರುತ್ತೆ ಸರ್, ನೀವು ಆಮೇಲೆ ಕೊಡ್ಬೇಕು.
ಆಮೇಲೆ ಯಾರಿಗೆ ಕೊಡ್ಬೇಕು?
ಸರ್, ಬ್ಯಾಂಕ್ ಅವ್ರಿಗೆ ಕೊಡ್ಬೇಕು.
ನಾನ್ ರೇಷನ್ ಅಂಗಡಿ ಹೋಗಿ ರೇಷನ್ ತಗೊಂಡ್ರೆ ನಿಮ್ಗೆ ಯಾಕ್ರೆ ಕಾಸು ಕೊಡ್ಬೇಕು?
ಸರ್, ಯಾಕಂದ್ರೆ ನಾವು ಅವ್ರಿಗೆ ಕಾಸು ಕೊಟ್ಟಿರ್ತೀವಲ್ಲ ಸರ್.
ಇದೆಲ್ಲ ತುಂಬಾ ಲಾಂಗ್ ಸ್ಕೀಮ್ ಆಗೋಯ್ತು. ನಾನು ಹೋಗಿ ರೇಷನ್ ತಗೊಂಡು ಆಮೇಲೆ ನಾನ್ ನಿಮ್ಗೆ ಕಾಸು ಕೊಟ್ಟಿ, ನೀವು ಹೋಗಿ ಅವ್ರಿಗೆ ಕಾಸು ಕೊಟ್ಟಿ, ಅದಲ್ಲದೆ 28 ದಿವಸದಲ್ಲಿ ನಾನು ನಿಮ್ ಕಾಸು ಕೊಟ್ಟಿಲ್ಲ ಅಂದ್ರೆ ನೀವು ಬಂದ್ ನನ್ ಕತ್ತಿ ಹಿಡ್ಕಂತೀರಾ? ಎದುರುಗಡೆ ಮನೆ ರೇಷನ್ ಅಂಗಡಿ ಅವನು ಬಾಸ್ಮತಿ ರೈಸ್ ತಗೊಂಬಂದ್ 2 ವರ್ಷ ಆಯ್ತು, ನಾನು ಅವ್ನಿಗೆ ಇನ್ನೂ ಕಾಸು ಕೊಟ್ಟಿಲ್ಲ. ಎಲ್ಲಕ್ಕಿಂತ ದೊಡ್ಡ ಕ್ರೆಡಿಟ್ ಕಾರ್ಡ್ ಅಂದ್ರೆ ಅವನು, ನೀವೇನ್ ಕೊಡೋದ್ ಮಣ್ಣು. ಹಲೋ ಅಣ್ಣ, ನೀವ್ ಎಲ್ಲಿಂದ ಮಾತಾಡ್ತಿದ್ದೀರಾ?
ಹಲೋ ನಾನ್ ಚೆನ್ನೈಯಿಂದ ಮಾತಾಡ್ತಿದ್ದೀನಿ. ಯಾಕೆ?
ಅಣ್ಣ, ನಿಮ್ ಕೈಯಲ್ಲಿ ಏನಿದೆ ಇವಾಗ?
ನನ್ ಕೈಯಲ್ಲಿ ಇವಾಗ ಬ್ಯಾಟ್ ಇದೆ, ಕ್ರಿಕೆಟ್ ಬ್ಯಾಟ್.
ಅದ್ ನಿಮ್ ಚಿಕ್ಕದಗಡೆ ಹಾಕಬಿಡಿ.
ಅಕ್ಕ, ನೀವು ಯಾರೋ ಮಗನೇ ಅಲ್ಲ, ಯಾರೋ ಸರಿಯಾದ ಬೋಳಿ ಮಗ ಇರ್ಬೇಕು.
Few moments later.
Hello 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 sir, ಯಾರ ಚಿಕ್ಕ ಹುಡುಗನ್ ಫೋನ್ ಬಂದಿತ್ತು ಸರ್ ಅವಾಗ್ಲೇ. ಊಟ ಬ್ಯಾಟ್ ನ ತಿಗ್ದೊಳ್ಳೆ ಹಿಡ್ಕೊಳ್ಳಿ ಅಂತವನೆ. ಎಷ್ಟೊತ್ತಾಯ್ತು ಫೋನ್ ಬಂದು? ಆಯ್ತು ಸರ್, ಒಂದ್ 10-15 ನಿಮಿಷ ಆಯ್ತು ಸರ್. ಸರ್ ಏನ್ ಸರ್ ನೀವ್ ಒಳ್ಳೆ ಚಿಕ್ಕ ಹುಡುಗನ್ ಮಾತುಗಳು ಕೇಳ್ಕೊಂಡು ತೆಗಿರಿ ಸರ್ ಆ ಬ್ಯಾಟ್ ನ ಫಸ್ಟ್ ತಿಗ್ದಿಂದ ಆಚೆಗೆ.
ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನಾನು ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ.
ಅಮ್ಮ, ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಾ ಇದೀನಿ.
ಸರಿ ಆಯ್ತು, ರಾತ್ರಿಗೆ ಏನ್ ಮಾಡ್ಲಿ?
ಏನಾದ್ರೂ ಮಾಡು, ಕಾಲ್ ಮಾತ್ರ ಮಾಡ್ಬೇಡ, ಕಾಲ್ ಮಾತ್ರ ಮಾಡ್ಬೇಡ. ಎಲ್ಲಾದ್ರೂ ಹೋದ್ರೆ ಯಾವಾಗ ಬತ್ತ್ಯಾ, ಹೆಂಗ್ ಬತ್ತ್ಯಾ, ಬರೀದಾಯ್ತು, ನೆಮ್ಮದಿ ಇರಲ್ಲ ಎಲ್ಲಾದ್ರೂ ಹೋಗಿದ್ ಕಡೆ.
ಅಂಕಲ್ ಕೃಷ್ಣಮೂರ್ತಿ ಇದ್ದಾನ? ಓನಪ್ಪ ಇದ್ದಾನೆ. ಅಂಕಲ್ ಅವನ್ನ ಕಳಿಸ್ತೀರಾ? ಸ್ವಲ್ಪ ಮಾರ್ಕೆಟ್ ಹತ್ರ ಹೋಗಿ ಬರ್ತೀವಿ. ಸರಿನಪ್ಪ ಕಳಿಸ್ತೀನಿ. ಅದ್ ಬಿಡು, ಇವಾಗ ಏನ್ ಕೆಲಸ ಮಾಡ್ತಾ ಇದ್ಯಾ? ಪರವಾಗಿಲ್ಲ ಅಂಕಲ್, ನಿಮ್ಮ ಅದನ್ನ ನೀವೇ ಹಿಡ್ಕೊಳ್ಳಿ, ನಾನೊಬ್ನ ಹೋಗಿ ಬರ್ತೀನಿ ಮಾರ್ಕೆಟ್.
ತಾಯಿನ ಆಕೆ ಎಂತ ದೊಡ್ಡ ಹುಚ್ಚು ನನ್ನ ಮಕ್ಳು.
ಎಂತೆಂತ ಗೋಳಿ ಮಕ್ಳು ಬರ್ತಾರಪ್ಪ ಇಂಟರ್ವ್ಯೂ ಕೊಡಕ್ಕೆ. ನೆಕ್ಸ್ಟ್.
ಸರ್ ತಗೊಳ್ಳಿ ನನ್ CV.
CV ಎಲ್ಲ ಇರ್ಲಿ, ಫಸ್ಟ್ ಕಂಪ್ನಿ ಮುಂದೆ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು ಹೇಳು?
ಸರಿ, ಟೈರ್ ಹಾಕೋಣ.
ಅಯ್ಯೋ PhD ಗೆ ನೀನ್ ಕಂಪ್ನಿ ಮುಂದಕ್ಕೆ ತಗೊಂಡೋಯ್ತ್ಯಾ?
ಸರ್, ನನ್ ಕೈಲಿ ತಳ್ಳ ಗಿಳ್ಳಕ್ಕೆಲ್ಲ ಆಗಲ್ಲ ಸರ್, ಬೇಕಾದ್ರೆ ಇನ್ನೊಂದ್ ಎರಡು ಟೈರ್ ಎಕ್ಸ್ಟ್ರಾ ಹಾಕೊಂಬಿಡಿ ನೀವು.
ಥೋ, ಅದೆಲ್ಲ ಬಿಡೋಗ್ಲಿ, ನಮ್ ಕಂಪ್ನಿ ಬೇರೆ ಕಂಪ್ನಿಗಳಿಗಿಂತ ಮೇಲ್ ಬೆಳಿಬೇಕಂದ್ರೆ ಏನ್ ಮಾಡ್ಬೇಕು?
ಸರ್, ಟಾಪ್ ಫ್ಲೋರ್ ಅಲ್ಲಿ ಇನ್ನೊಂದ್ ಎರಡು ಫ್ಲೋರ್ ಎಕ್ಸ್ಟ್ರಾ ಕಟ್ಸ್ಬೇಕು.
ಬೇವರ್ಸಿ, ತೊಲಗು ಆಚೆ.
ನೋಡಿ ಸರ್, ಆನೆಸ್ಟ್ ಆಗಿ ಆನ್ಸರ್ ಕೊಟ್ರೆ ಹಿಂಗ್ ಹೋಗಿ ಅಂತೀರಾ. ಕಂಪ್ನಿ ಮೇಲೆ ಹೋಗ್ಬೇಕಂದ್ರೆ ಇನ್ನೇನ್ ಸರ್, ನಾನು ಹೆಗ್ಲು ಮೇಲೆ ಇಟ್ಕೊಂಬಿಡ್ಲಾ?
ಹಂಗಲ್ಲ ಕಣೋ, ನೀನ್ ಕೆಲ್ಸ ಮಾಡ್ರೆ ಕಂಪ್ನಿ ಮೇಲ್ ಹೋಗುತ್ತೆ ಕಣೋ.
ಸರ್, ನಾನ್ ಕೆಲಸ ಮಾಡೋರೆ ಎಲ್ಲ ಮೇಸ್ತ್ರಿ ಕೆಲಸ ಮಾಡ್ಬೇಕು ಸರ್, ಅವ್ರ ತಾನೇ ಕಟ್ಸೋದು ಬಿಲ್ಡಿಂಗ್ ನ.
ಫಸ್ಟ್ ತೊಲಗು ಇಲ್ಲಿಂದ ಆಚೆಗೆ.
ಹೋಯ್ತೀನಿ ಹೋಯ್ತೀನಿ, ಇನ್ನೇನ್ ಅಷ್ಟೆಲ್ಲ ಓದ್ಬಿಟ್ಟು ನಿಂಗೆ ಇಲ್ಲಿ ಮೇಸ್ತ್ರಿ ಕೆಲಸ ಮಾಡ್ಬೇಕಾ?
ಅಲ್ಲ ಕಣೋ, ನೀನು ಮದುವೆ ಆಗುವ ಪ್ಲಾನ್ ಏನಿಲ್ವಾ?
ಏ, ನಾವು ಮದ್ವೆ ಆದ್ರೆ ಸಿಂಹದ ತರ ಇರಕ್ ಆಗಲ್ಲ.
ಯಾರು ಹೇಳುದು ಮದ್ವೆ ಆದ್ಮೇಲೆ ಸಿಂಹ ತರ ಇರಕ್ಕಾಗಲ್ಲ ಅಂತ? ನಾವು ಮದ್ವೆ ಆದ್ಮೇಲೆ ಕೂಡ ಸಿಂಹನೇ ಕಣ. ಆದ್ರೆ ಸಿಂಹದ ಮೇಲೆ ದುರ್ಗೆ ಕೂತ್ಕೊಂಡಿರ್ತಾಳಷ್ಟೇ.
ನಿನ್ನೆ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡ್ದ ಬೇಬಿ?
ಆ ಬೇಬಿ, ನಿನ್ನೆ ನೈಟ್ ಸಖತ್ತಾಗಿ ನಿದ್ದೆ ಮಾಡ್ದೆ, ತುಂಬಾ ಚೆನ್ನಾಗಿ ನಿದ್ದೆ ಬಂತು. ಬೆಳಿಗ್ಗೆ ಬೆಳಿಗ್ಗೆ ನೀನ್ ಬೇರೆ ಸಿಕ್ಕಿದ್ಯಾ, ಇದಕ್ಕಿಂತ ಖುಷಿ ಬೇರೆ ಏನಿದೆ ಹೇಳು. ರಾತ್ರಿ ಎಲ್ಲ ನಿದ್ದೆ ಮಾಡಕ್ ಬಿಡಲ್ಲ ಮಿಡ್ರುಗುಡ್ದೋಳು. ಆಮೇಲೆ ಬೆಳಿಗ್ಗೆ 5 ಗಂಟೆ ಕರೆದು ಚೆನ್ನಾಗಿ ನಿದ್ದೆ ಆಯ್ತಾ ಬೇಬಿ ಅಂತ ಬೇರೆ ಕೇಳ್ತಾಳೆ. ರಾತ್ರಿ 1 ಗಂಟೆಗೆ ತುಂಬಾ ನಿದ್ದೆಯಲ್ಲಿದ್ದಾಗ ಫೋನ್ ಮಾಡ್ಬಿಟ್ಟು ನಾನು ಅಕಸ್ಮಾತ್ ಸತ್ರ ನನ್ ತರದೋಳು ಯಾರಾದ್ರೂ ಸಿಕ್ಕರೆ ನೀನು ಲವ್ ಮಾಡ್ತೀಯಾ ಅಂತ ಬೇರೆ ಕೇಳ್ತಾಳೆ. ಅದಕ್ಕೆ ನಾನು ಮಾಡಲ್ಲ ಬೇಬಿ ಅಂದೆ. ಅದಕ್ಕೆ ನಿನ್ಗೆ ನನ್ನಂತೋಳ್ ಬೇಡ, ಬೇರೆ ತರದೋಳ್ ಬೇಕು ಅಂತಾಳೆ. ಸರಿ ಆಯ್ತು ಮಾಡ್ಕೋತೀನಿ ಅಂದೆ. ಅದಕ್ಕೆ ನಾನ್ ಸತ್ ಮೇಲೂ ನಿನಗೆ ಬೇರೆಯವ್ರ ಮೇಲೆ ಪ್ರೀತಿ ಆಗತ್ತಾ ಅಂತ ಕೇಳ್ತಾಳೆ. ಏನ್ ಮಾಡ್ಬೇಕು ಹೇಳಿ ಈ ಬಿಡ್ರಗಳೊಳಗೆ?
ಲಿಪ್ಸ್ಟಿಕ್ ಐಲೈನರ್ ತಗೊಬೇಕು, ಹೋಗೋಣ?
ದೊಡ್ಡವ್ರು ಹೇಳಿದ್ದಾರೆ ಅಲ್ವಾ ಬೇಬಿ, ನಾಳೆ ಮಾಡೋದನ್ನ ಇವತ್ತೇ ಮಾಡು, ಇವತ್ ಮಾಡೋದನ್ನ ಇವಾಗ್ಲೇ ಮಾಡು ಅಂತ. ಬಾ ಬೇಬಿ, ಹೋಗಿ ಇವತ್ತೇ ತಗೊಂಬಂದ್ಬಿಡೋಣ. 108 ತರ ಮೇಕಪ್ ಹಾಕೊಂಡು ಉಜ್ಜುತ್ತಾಳೆ ಇವಳು ಮುಖಕ್ಕೆ, ಆ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು, ಆ ಕಡೆ ಒಂದು ಅಂತ. ಅಕಸ್ಮಾತ್ ಯಾರಾದ್ರೂ ನೀವ್ ಯಾಕೆ ಇಷ್ಟು ಚೆನ್ನಾಗಿದ್ರ ಅಂತ ಎಲ್ಲರೂ ಕೇಳಿದ್ರೆ ಎಲ್ಲಿ ಕುಡಿತೀನಿ, ಫ್ರೂಟ್ಸ್ ತಿಂತೀನಿ ಅಂತ ಹೇಳಿ ಸುಳ್ಳು ಬೇರೆ ಹೇಳ್ತಾಳೆ. ಬೇವರ್ಸಿ ಬಿಡ್ದವಳು. ಒಂದ್ಸತಿ ಹಿಂಗ ಕೈಯಲ್ಲಿ ಹಿಡಿದ್ರೆ ಇರೋ ಬರೋ ಮೇಕಪ್ ಎಲ್ಲ ಕೈಗೆ ಬರ್ತದೆ.
ನನ್ನ ಮನೆಗೆ ಬಿಟ್ಬಿಡ್ತೀಯಾ?
ಆ ಸರಿ ಬೇಬಿ.
ನೆಕ್ಸ್ಟ್ ಸತಿ ಬರ್ಬೇಕಾದ್ರೆ ಬೇರೆ ಗಾಡಿ ತಗೊಂಬಾ, ಇದರಲ್ಲಿ ಹೇಟ್ ಬೀಳುತ್ತೆ.
ಸಾರಿ ಬೇಬಿ, ನೆಕ್ಸ್ಟ್ ಸತಿಂದ ಬೇರೆ ಗಾಡಿ ತಗೊಂಡ್ಬರ್ತೀನಿ, ಓಕೆನಾ? ಏಟ್ ಬೀಳ್ತಾ ಇದೆ ಅಂತ ಈ ಕಾರಲ್ಲಿ ಕಾಲೇಜಿಗೆ ಆಟೋದಲ್ಲಿ ಹೋಗ್ಬೇಕಾದ್ರೆ ಗುದ್ಗುದ್ಕೊಂಡು ಗುದ್ಗುದ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅವಾಗ ಏನು ಅನ್ಸಲ್ಲ ಈ ಮಿಂಡ್ರಗಳೊಳಗೆ. ಬಂದ್ಬಿಟ್ಟು ಇಲ್ಲಿ ಡವ್ ಬೇರೆ ಮಾಡ್ತಾಳೆ.
ಹಲೋ ಮಚಾ,
ಕೆಲ್ಸ ಇಲ್ಲ ಕೆಲ್ಸ ಇಲ್ಲ ಅಂತಿದ್ದಲ್ಲ, ನನ್ನ ಹತ್ರ ಒಂದ್ ಕೆಲ್ಸ ಐತೆ, 60,000 ಸಂಬಳ, ಹೋಯ್ತ್ಯಾ?
ಏನ್ ಕೆಲ್ಸ?
ಏನಿಲ್ಲ, ಸಮುದ್ರದಲ್ಲಿ ಉಪ್ಪು ಸಪರೇಟ್ ಮಾಡ್ಬೇಕಷ್ಟೇ.
ನನ್ನ ಹತ್ರನೂ ಒಂದ್ ಕೆಲ್ಸ ಐತೆ, 70,000 ಸಂಬಳ, ಹೋಯ್ತ್ಯಾ?
ಏನ್ ಕೆಲ್ಸ?
ಏನಿಲ್ಲ, ಏರೋಪ್ಲೇನ್ ಮುಂದೆ ಒಂದ್ ಪರ್ಕೆ ಹಿಡ್ಕೊಂಡು ಬರೋ ಮೋಡ ಎಲ್ಲ ಸೈಡ್ ತಳ್ಬೇಕಷ್ಟೇ.
ನನ್ನ ಹತ್ರ ಇನ್ನೊಂದ್ ಕೆಲ್ಸ ಐತೆ, 80,000 ಸಂಬಳ, ಹೋಯ್ತ್ಯಾ?
ಏನ್ ಕೆಲ್ಸ?
ಏನಿಲ್ಲ, ದಿನ ಡಾರ್ಕ್ ಬ್ಲೂ ಕಲರ್ ಹೊಡಿಬೇಕು, ಬೆಳಿಗ್ಗೆ 6 ಗಂಟೆಗೆ ಲೈಟ್ ಬ್ಲೂ ಕಲರ್ ಹೊಡಿಬೇಕು.
ಸಾಯಂಕಾಲ 6 ಗಂಟೆಗೆ ಆಕಾಶಕ್ಕೆ
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಥೂ ಲೋಪರ್ ನನ್ನ ಮಗನೇ, ಮಾಡಕ್ ಕೆಲಸ ಯಾವ್ದೋ ಕಿರಾಣ ಬಾವಿ ನೋಡ್ಕೊಳೋ, ನಮ್ಗೆ ಯಾಕೆ ಫೋನ್ ಮಾಡ ಅಯ್ಯೋ ಅಂತೀಯಾ?
ಐತು ಚಪ್ರಿ ನನ್ ಮಗನೇ, ನಿನಗ್ ಮಾಡೋ ಕೆಲಸ ಅಂದ್ರೆ ಯಾವ್ದೋ 10 ಫ್ಲೋರ್ 20 ಫ್ಲೋರ್ ಬಿಲ್ಡಿಂಗ್ ನೋಡ್ಕೊಳ್ಳೋ, ನನ್ಗೆ ಯಾಕೆ ನೋಡ್ನೆ ಕೊಡ್ತೀಯಾ?
ಐ ಥೂ ಫೋನಿಕ್ I ಚಪ್ಪರ ಮಗನೇ, ಫೋನಿಕ I I I I.
ಏಯ್ ಇಕ್ಕ ನಿನ್ ಫೋನ್ ಇಕ್ಕ, ಬ್ಯಾಕ್ ಮುಚ್ಕೊಂಡು ನಿನ್ ಫೋನ್ ಇಕ್ಕಲೇ. I I.
I wish that I could cough out my emotions in a healthy manner and just become.